ನಮಸ್ಕಾರ, ನಾವೀಗ madanthyar ನ ಜಂಕ್ಷನ್ ನಲ್ಲಿದ್ದೇವೆ. madanthyar ನ Sacred heart college ರಸ್ತೆ ಏನಿದೆ, ಆ ರಸ್ತೆಯಲ್ಲಿ ಒಂದು ನೂತನವಾದಂತಹ crustify ಅನ್ನುವಂಥ ಒಂದು ಕೆಫೆ ತರ ಆರಂಭವಾಗಿದೆ. madanthyar ನ ಜನತೆಗೆ ಒಂದು ಗುಡ್ ನ್ಯೂಸ್. ಯಾಕೆ ಅಂತ ಹೇಳಿದ್ರೆ ಬರ್ಗರ್ ಇರಲಿ, ಪಿಜ್ಜಾ ಇರಲಿ, ಬೇರೆ ಬೇರೆ ಜ್ಯೂಸ್ ಆಗಿರ್ಲಿ, ಎಲ್ಲವೂ ಕೂಡ madanthyar ನ crustify ಅಲ್ಲಿ ಸಿಗುತ್ತೆ. ಇವತ್ತು ಶುಭಾರಂಭಗೊಂಡಿದೆ. ಏನೆಲ್ಲ ಇದೆ, ಇದರ ಮಾಲಕರು ಯಾರು, ಏನೇನು ವಿಶೇಷತೆಗಳಿದೆ ಎಲ್ಲವನ್ನ ನೋಡ್ಕೊಂಡು ಬರೋಣ ಬನ್ನಿ. ಎಸ್, ನಾವೀಗ crustify ಒಳಗಡೆ ಬಂದಿದ್ದೀವಿ. ತುಂಬಾ ಬ್ಯೂಟಿಫುಲ್ ಆಗಿ ಇಂಟೀರಿಯರ್ ಡಿಸೈನ್ ಮಾಡಿದ್ದಾರೆ. ಸೊ ನೋಡಿ, ಇವರಿಬ್ರು ಕಾಣಿಸ್ತಾ ಇದ್ದಾರೆ ನಿಮಗೆ. ಇವರೇ ಇದರ ಮಾಲಕರು, ದೇವ್ ಪ್ರಸಾದ್ ಅಂಡ್ ವಿಶ್ವಾಸ್. ನಮಸ್ಕಾರ.
ಮಸ್ತ್.
madanthyar ನಲ್ಲಿ ಹೊಸದಾಗಿ crustify ಭಾರಿ ದೊಡ್ಡ ಮಟ್ಟದ ಬ್ಯಾನರ್ಗಳೆಲ್ಲ ಹಾಕಿದಿರಿ. ನೋಡ ರೋಡಲ್ಲಿ ನಾವು ಬರ್ತಾ ಇರುವಾಗ ಎಲ್ಲ ಕಡೆನೂ ಬ್ಯಾನರ್ಗಳು ಕಾಣಿಸ್ತಾ ಇದೆ. ಯಾಕೆ madanthyar ಮಾಡಿದ್ರಿ ಅಂತ? ಯಾಕಂತ ಹೇಳಿದ್ರೆ ನಿಮ್ದು ಆಲ್ರೆಡಿ ಉಜಿರೆಯಲ್ಲಿ ಒಂದಿದೆ ಬ್ರಾಂಚ್. ಸೊ madanthyar ನಲ್ಲಿ ಮಾಡ್ಲಿಕ್ಕೆ ಕಾರಣ ಏನು?
ಆಕ್ಚುಲಿ ನಮಗೆ ಅದೇ ಕಾಲೇಜ್ ಏರಿಯಾ ನಮಗೆ ಮೇನ್ ಫೋಕಸ್ ಆಗಿ ನಾವು ಮಾಡ್ತಾ ಇರೋದು.
ಹ್ಮ್
ಇಲ್ಲಿ ಎಸ್ ಡಿ ಎಂ ಅಲ್ಲಿ ಆದ್ರೆ ಕಾಲೇಜ್ ಎಲ್ಲ ಇದೆ ಅಂತ ಅಲ್ಲಿ ಮಾಡಿದ್ವಿ ಫಸ್ಟ್. ಆಮೇಲೆ madanthyar ಲ್ಲಿ ಮಾಡ್ಬೇಕು ಮಾಡ್ಬೇಕಂತ ಟೂ ತ್ರೀ ಇಯರ್ಸ್ ಇಂದ ಕಾಯ್ತಾ ಇದ್ವಿ, ಯಾವ್ದು ಲೊಕೇಶನ್ ಓಕೆ ಆಗಿರ್ಲಿಲ್ಲ. ಅಷ್ಟಿಗೆ ಇದೊಂದು ಹೊಸ ಬಿಲ್ಡಿಂಗ್ ಆಗಿತ್ತು, ಕಾಲೇಜ್ಗೆ ಸಹ ಹತ್ರ ಆಗಿತ್ತಲ್ಲ, ಹಾಗೆ ನಾವು ಇಲ್ಲಿ ಸ್ಟೂಡೆಂಟ್ಸ್ ಫೋಕಸ್ಡ್ ಆಗಿ ಮಾಡಿದ್ದೇವೆ.
ಓಕೆ, crustify ಅಲ್ಲಿ ಲಸ್ಸಿ ಅಂತ ಇದೆ, ಇಲ್ಲಿ crustify ಅಂತ. ಯಾರು ಇಟ್ಟಿರೋದು ಹೆಸರು, ಏನ್ ಪ್ಲಾನ್ ಇದೆ, ಏನ್ ಹೆಸರು, ಹೆಸರೇನಿಂದ ಸ್ಟ್ರಾಟಜಿ
ಇದು ಆಕ್ಚುಲಿ ಲಸ್ಸಿ lassipluss ಅಂತ ನಾವಲ್ಲಿ ಹೆಸರು ಇಟ್ಟ ಮೇಲೆ ಎಲ್ಲರೂ ಇಲ್ಲಿ ಲಸ್ಸಿ ಮಾತ್ರ ಇರ್ಬೋದೇನೋ ಹಾಗೆ ಆ ತರ ಒಂದು ಇಂಟೆನ್ಷನ್ ಅಲ್ಲಿ ಬಂದು ಬೇರೆ ಇದೆ ಅಂತ ಅಲ್ಲಿ ಬಂದ್ಮೇಲೆ ಗೊತ್ತಾಗ್ತಿತ್ತು.
ಮತ್ತೆ ಗೊತ್ತಾಗ್ತಾ ಇದೆ.
ಹಾಗೆ ಇಲ್ಲಿ ಒಂದು ಯುನೀಕ್ ಆಗಿ crustify ಅಂತ ಅಂದ್ರೆ ಪಿಜ್ಜಾ ಬರ್ಗರ್ ಎಲ್ಲ ಆಲ್ರೆಡಿ ಸಿಗುತ್ತೆ ಇಲ್ಲಿ ಅಂತ ಆ ಮೈಂಡ್ ಸೆಟ್ ಅಲ್ಲಿ ಜನಗಳು ಬರ್ಲಿ ಅಂತ ಹೊಸ ಹೆಸರು ಇಟ್ಟಿರೋದು. ಮತ್ತೆ ಅದು ಆಕ್ಚುಲಿ ನಾವು ಫ್ರಾಂಚೈಸಿ ಬೈ ಬೈ ಮಾಡಿರೋದು. ಇಲ್ಲಿ ನಮ್ದು ಇದು ಓನ್ ಆಕ್ಚುಲಿ ಔಟ್ಲೆಟ್.
ಓ
ನೆಕ್ಸ್ಟ್ ನಾವು ಈ ಹೆಸರಲ್ಲಿ ಬೇರೆ ಕಡೆ ಫ್ರಾಂಚೈಸಿ ಎಕ್ಸ್ಪಾನ್ಷನ್ ಮಾಡ್ಬೇಕಂತ ಪ್ಲಾನ್ ಇದೆ.
ಓಕೆ, ನೆಕ್ಸ್ಟ್ ಯಾರು ಬೇಕಾದ್ರೂ ಹುಡುಗ ಯುವಕರು ಯಾರಾದ್ರು ಮಾಡ್ತಾರೆ ಅಂತ ಇದ್ರೆ ಅವ್ರು ಬಂದ್ರೆ ಸಾಕು ನಿಮಗೆ, ಅವ್ರಿಗೆ ಕೊಡ್ತೀರಾ ಅಂತ ಹೇಳ್ತಾ ಇದ್ದಾರೆ, ಫ್ರಾಂಚೈಸ್ ಕೊಡ್ತಾ ಇದ್ದಾರೆ.
ಸಾಕು, ಫ್ರಾಂಚೈಸಿ ಕೊಡ್ತೀವಿ
ಓಕೆ, ವಿಶ್ವಾಸ್ ಅವರು ಕೂಡ ನಿಮ್ ಜೊತೆಗಿದ್ದಾರೆ, ಇಬ್ರು ಸೇರ್ಕೊಂಡು ಮಾಡಿರುವಂತದ್ದು.
ಮಾಡಿದ್ವಿ.
ಎಷ್ಟು ಖುಷಿ ಅನಿಸ್ತಾ ಇದೆ ಇವತ್ತು? ಯಾಕೆಂತ ಹೇಳಿದ್ರೆ ಹೊಸ ದಿನ ನಿಮ್ಮ ಲೈಫಲ್ಲಿ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು ಅಂತ ಹೇಳಿದ್ರೆ ಒಂದು ಖುಷಿ ಇರುತ್ತೆ, ಮತ್ತೆ ಅದೊಂದು ಸಕ್ಸಸ್ ಆದ್ರೆ ಇನ್ನಷ್ಟು ಖುಷಿ ಇರುತ್ತೆ. ಏನ್ ಅನಿಸ್ತಾ ಇದೆ ಇವತ್ತಿನ ದಿನ ಅಂತ?
ತುಂಬ ಖುಷಿ ಅನ್ನಿಸ್ತಾ ಇದೆ. ಆ್ಯಕ್ಚುಲಿ ಇದು ನಂದು ಸಹ ಒಂದು ಡ್ರೀಮ್ ಆಗಿತ್ತು. ಇದಕ್ಕೆ ನಮ್ಮ ದೇವಪ್ರಸಾದ ದೇವಪ್ರಸಾದ್ ನನ್ನ ಫ್ರೆಂಡ್, ಹಾಗೆ ಅವರು ಒಂದು ಮನಸ್ಸು ಮಾಡಿ ಹಾಗೂ ಒಂದು ಮಾತುಕತೆ ಮಾಡಿ ಲಾಸ್ಟಿಗೆ ಒಂದು ಪಾರ್ಟ್ನರ್ಶಿಪ್ಪಲ್ಲಿ ಒಂದು ಬಿಸ್ನೆಸ್ ಮಾಡುವ ಅಂತ ಹೇಳಿ ಪ್ಲ್ಯಾನ್ ಮಾಡಿದ ನಂತರ ಈ ಥರ ಒಂದು ಒಳ್ಳೆ ಲೊಕೇಶನ್ ಸಿಕ್ಕಿದ ನಂತರ ಇಬ್ಬರು ಸೇರಿ ಒಂದು ಪ್ಲ್ಯಾನ್ ಮಾಡಿ ಮಾಡಿದ್ದೇವೆ. ಭಾರಿ ಖುಷಿ ಇದೆ. ಹಾಗೆ ಇದಕ್ಕೆ ಅದಕ್ಕೆ ತಕ್ಕಾಗೆ ಎಲ್ಲ ಫ್ರೆಂಡ್ಸ್ ಸಹ ತುಂಬ ಸಪೋರ್ಟ್ ಮಾಡಿದ್ದಾರೆ, ಫ್ರೆಂಡ್ಸು ಫ್ಯಾಮಿಲಿ ಅವರೆಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಅವರಿಗೆ ಈ ಟೈಮಲ್ಲಿ ಒಂದು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೂ madanthyar ನ ಜನತೆಯಲ್ಲಿ ರಿಕ್ವೆಸ್ಟ್ ಮಾಡ್ತೇನೆ, ಒಳ್ಳೆ ನಮಗೆ ಹೇಗೆ ಉಜಿರೆಯಲ್ಲಿ ರೆಸ್ಪಾನ್ಸ್ ಸಿಕ್ಕಿತೋ ಹಾಗೆ madanthyar ನ ಜನತೆ ಸಹ ನಮಗೆ ಬಂದು ಸಹಕರಿಸಬೇಕಾಗಿ ಈ ಮೂಲಕ ಕೇಳ್ಕೊಳ್ತೇನೆ.
Madanthyar ಭಾಗದಲ್ಲಿ ಸಾಮಾನ್ಯವಾಗಿ ತುಂಬಾ ತುಂಬಾ ಅಂತಲ್ಲ, ಒಂದು ಕೆಲವೊಂದು ಬೆರಳೆಣಿಕೆಯ ಈ ತರ ಶಾಪ್ಗಳಿದೆ ಅಲ್ವಾ, ಈ ತರ ಕೆಫೆಗಳಿದೆ. ಸೊ ಯಾವ ಕಾರಣಕ್ಕೋಸ್ಕರ ವಿದ್ಯಾರ್ಥಿಗಳಾಗಿರ್ಬೋದು, ಈ madanthyar ಮಡಂತ್ಯಾರ ಜನಗಳಾಗಿರ್ಬೋದು crustify ಬರಬೇಕು ಅಂತ
ಆಕ್ಚುಲಿ ನಮ್ದು ಕಾನ್ಸೆಪ್ಟ್ ಯಾವ ತರ ಅಂತ ಹೇಳಿದ್ರೆ, ಬೇರೆಯವರೆಲ್ಲ ಆಕ್ಚುಲಿ ನಾನ್ ವೆಜ್ ಜೊತೆ ವೆಜ್ ಮಿಕ್ಸ್ ಮಾಡಿ ಮಾಡ್ತಾ ಇದ್ದಾರೆ. ನಮ್ದು ಆ ತರ ಅಲ್ಲ, ನಮ್ದು ಪ್ಯೂರ್ ವೆಜ್ ಕಾನ್ಸೆಪ್ಟ್. ಯಾರು ಬೇಕಾದ್ರೂ ಕಣ್ಣು ಮುಚ್ಚಿ ಬರ್ಬೋದು. ನಾವು ಯೂಸ್ ಮಾಡುವ ಮೈನೀಸ್ ಇಂದ ಹಿಡಿದು ಪ್ರತಿಯೊಂದು ಐಟಮ್ಸ್ ಪ್ಯೂರ್ ವೆಜ್ ಕಾನ್ಸೆಪ್ಟ್. ಹಾಗೆ ಯಾರು ಅಂದ್ರೆ ನಾನ್ ವೆಜ್ ವೆಜ್ ಪ್ರಿಯರ್ ಅಂದ್ರೆ ನಾನ್ ವೆಜ್ ಇದೆ ಅಲ್ಲಿ ಹೋಗುದಾ ಬೇಡವಾ ಆ ತರ ಯೋಚನೆ ಮಾಡ್ತಾರಲ್ಲ, ಇದರಲ್ಲಿ ನಮ್ದು ಆ ತರ ಏನಿಲ್ಲ.
ಆ ತರ ಯೋಚನೆ ಮಾಡ್ತಾರೆ. ಹೌದು, ಆ ತರ
ಪ್ರತಿಯೊಂದು ಐಟಮ್ಸ್ ಪ್ಯೂರ್ ವೆಜ್ ಆಗಿರೋದ್ರಿಂದ ಯಾರು ಬೇಕಾದ್ರೂ ಬರ್ಬೋದು ಅಂತ, ವೀಗನ್ ಇಷ್ಟಪಡುವವರು.
ಬರ್ಬೋದು. ಕಂಪ್ಲೀಟ್ ವೆಜ್ ಇರುತ್ತೆ ಇಲ್ಲಿ, pure veg ಇರುತ್ತೆ, ಕಾನ್ಸೆಪ್ಟೇ pure veg.
Pure veg ಕಾನ್ಸೆಪ್ಟ್, ಹಾ Pure veg.
Okay, ಏನೆಲ್ಲ ವಸ್ತುಗಳು ಅಥವಾ ಏನೆಲ್ಲ ಐಟಮ್ಸ್ಗಳು ಇಲ್ಲಿ ಸಿಗುತ್ತೆ ಅಂತ, ಆಹಾರ ಖಾದ್ಯಗಳು,
ನಮ್ದು ಅಂದ್ರೆ pizza, pizza actually main dish ನಮ್ದು. ಪಿಜ್ಜಾ ಬಿಟ್ರೆ ಬರ್ಗರ್ಸ್ ಇದೆ, ಫ್ರೈಸ್ ಇದೆ, ಸ್ಯಾಂಡ್ವಿಚಸ್ ಇದೆ, ಮಿಲ್ಕ್ ಶೇಕ್ಸ್, ಮತ್ತೆ ಮೊಜಿಟೋಸ್, ಫ್ರೆಶ್ ಜ್ಯೂಸಸ್, ಆಲ್ಮೋಸ್ಟ್ ಎಲ್ಲ ಏನೆಲ್ಲ ಒಂದು ಕೆಫೆಯಲ್ಲಿ ಏನೆಲ್ಲ ಸಿಗ್ತದೆ ಆಲ್ಮೋಸ್ಟ್ ಎಲ್ಲ ಎ ಟು ಜೆಡ್ ಎಲ್ಲ ಐಟಮ್ ಸಿಗುತ್ತೆ.
ಜ್ಯೂಸ್ ವೈಸು ಎಲ್ಲ, ಮಿಲ್ಕ್ ಶೇಕು.
ಪ್ರತಿಯೊಂದು ಮೊಜಿಟೋಸ್ ಎಲ್ಲ ಪ್ರತಿಯೊಂದು ಐಟಮ್ಸ್.
ಓಕೆ, Crustify ಇದು ಏನಾದರೂ ಒಂದು ಸ್ಪೆಷಲ್ ಪ್ರಾಡಕ್ಟ್, speacial food ಏನಿದೆ ಇಲ್ಲಿ ನಿಮ್ದು?
ನಮ್ದು ನಮ್ದು ಆಕ್ಚುಲಿ ಪಿಜ್ಜಾ, ಆಕ್ಚುಲಿ ಪಿಜ್ಜಾ ನಮ್ದು ಇಲ್ಲಿ ಪಿಜ್ಜಾ ಇಲ್ಲಿ ಉಜಿರೆಯಲ್ಲೆಲ್ಲ ತಿಂದ್ಬಿಟ್ಟು ನಿಮ್ದು pizzahut ತರ ಇದೆ, ಡಾಮಿನೋಸ್ ತರ ಪಿಜ್ಜಾ ಇದೆ ಅಂತ ಹೇಳ್ತಾರೆ. ಈಗ ಡಾಮಿನೋಸ್ಗೆ ಹೋಗ್ಬೇಕಾದ್ರೆ ಅಲ್ಲಿ ನಾನ್ ವೆಜ್ ಎಲ್ಲ ಮಿಕ್ಸ್ ಇರ್ತದಲ್ಲ, ಬಟ್ ವೆಜ್ ಸ್ವಲ್ಪ ಫೋಕಸ್ಡ್ ಆಗಿ ನಾವು ಮಾಡಿದ್ದೇವೆ, ಪ್ಯೂರ್ ವೆಜ್, ಪ್ರತಿಯೊಂದು ವೆಜ್. ಹಾಗೆ ಅವರ ಲೆವೆಲ್ಗೆ ಕ್ವಾಲಿಟಿ ಎಲ್ಲ ಸೇಮ್, ಅವರು ಯೂಸ್ ಮಾಡೋ ಚೀಸ್, ಅವರು ಯೂಸ್ ಮಾಡೋ ಸಾಸಸ್ ಎಲ್ಲ ಯೂಸ್ ಮಾಡಿ ಮಾಡ್ತೇವೆ. ಮತ್ತೆ ಏನಿದ್ರು ಫ್ರೆಶ್, ಅವರೆಲ್ಲ ಆಕ್ಚುಲಿ ವೆಜಿಟೇಬಲ್ಸ್ ಎಲ್ಲ ಚಾಪ್ ಮಾಡಿ ನಿಮ್ಗೆ ಫ್ರೋಸನ್ ಮಾಡಿ ಇಡ್ತಾರೆ, ಜಸ್ಟ್ ಟಾಪಿಂಗಿಗೆ ಹಾಕಿ ಕೊಡ್ತಾರೆ.
ಇರ್ತಾರೆ.
ನಮ್ದು ಹಾಗೆಲ್ಲ ಒಂದು ಆರ್ಡರ್ ಬಂದ ಮೇಲೆನೆ ಇಲ್ಲಿ ವೆಜಿಟೇಬಲ್ ಚಾಪ್ ಮಾಡಿ ಆಮೇಲೆ ನಾವು ಟಾಪಿಂಗ್ ಮಾಡೋದು.
ಹೌದು ಹೌದು, ಹಾಂ ಹಾಂ,
ಈವನ್ ಒಂದು ಫ್ರೂಟ್ ಸಲಾಡ್ ಆರ್ಡರ್ ಮಾಡಿದ್ರು, ನಮ್ಮ ಹತ್ರ ಫ್ರೂಟ್ಸ್ ಕಟ್ ಮಾಡಿ ಸ್ಟೋರ್ ಮಾಡುವ ಕಾನ್ಸೆಪ್ಟೇ ಇಲ್ಲ.
ಹೌದು
ಆರ್ಡರ್ ಕಸ್ಟಮರ್ದು ಬಂತ ಆಮೇಲೆ ಅಲ್ಲಿ ಸಿಪ್ಪೆ ತೆಗಿಲಿಕ್ಕೆ ಶುರು ಮಾಡ್ತಾರೆ ಹುಡುಗರು. ಒಂದು ಫೈವ್ ಮಿನಿಟ್ಸ್ ವೆಯ್ಟ್ ಮಾಡ್ಬೇಕಾಗ್ಬೋದು, ಆದ್ರೆ ಫ್ರೆಶ್ ಹಾ
ಹೌದು ಹೌದು, ಫ್ರೆಶ್ ಇರುತ್ತೆ ಅಂತ. ಓಕೆ, ಫಸ್ಟ್ ಉಜಿರೆಯ ಲಸ್ಸಿ ಪ್ಲಸ್ ಏನಿದೆ ಫುಲ್ ಸಕ್ಸಸ್ಫುಲ್ ಆಗಿದೆ. ಇವಾಗ ಇಲ್ಲಿ ಕೂಡ ಇಲ್ಲಿ ಸಕ್ಸಸ್ ಆದ್ರೆ ಮತ್ತೆ ಮುಂದೆ ಫ್ರಾಂಚೈಸ್ ಬೇರೆ ಕಡೆಗಳಿಗೆ ಹರಡುವಂತ ಪ್ಲಾನ್ ಇದೆಯಾ?
ಮಾಡುವ ಅದೇ ಇದು ಇಲ್ಲಿ ನಮ್ಗೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತದಂತ ಒಂದು ನಮ್ಗೆ ಇದೆ ಮೈಂಡ್ ಅಲ್ಲಿ.
ಭರವಸೆ ಇದೆ.
ಇಲ್ಲಿ ಸಿಕ್ಕಿದ್ರೆ ಹಂಡ್ರೆಡ್ ಪರ್ಸೆಂಟ್ ನೆಕ್ಸ್ಟ್ ಬೇರೆ ಕಡೆ ಎಲ್ಲ ಮಾಡೋ ಪ್ಲಾನ್ ಇದೆ. ಆಕ್ಚುಲಿ ಮೂಡುಬಿದ್ರೆಯಲ್ಲಿ ನಮ್ಗೆ ತುಂಬಾ ಎನ್ಕ್ವೈರೀಸ್ ಇದೆ. ನಾವು ಫ್ರಾಂಚೈಸಿ ಎನ್ಕ್ವೈರಿ ಇದ್ರು ಕೊಡ್ತಾ ಇಲ್ಲ, ನಾವೇ ಏನು ನಾವೇ ಓನ್ ಔಟ್ಲೆಟ್ಸ್ ಮಾಡೋಣ ಅಂತ.
ಮಾಡೋಣ ಅಂತ.
ಹಾಗೆ
ಓಕೆ, madanthyar ಜನತೆಗೆ ಏನ್ ಹೇಳ್ತಾರೆ ಇವತ್ತಿನ ದಿನ?
madanthyar ನ ಜನತೆಗೆ ಅದೇ ಆಕ್ಚುಲಿ ನಮ್ಗೆ ಲಸ್ಸಿ ಪ್ಲಸ್ lussiplusujire ಮಾಡಿದ ಟೈಮಲ್ಲಿ ಜನಗಳು ಭಯಂಕರ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ರು, ಅಂದ್ರೆ ಬಾರಿ ಒಂದು ಪ್ರೀತಿ ಕೊಟ್ಟಿದ್ರು. ಅದೇ ತರ ಇಲ್ಲಿ madanthyar ನ ಜನತೆ ಸಹ ಒಂದ್ಸಲ ಆದ್ರೂ ಬಂದು ಇಲ್ಲಿ ಟ್ರೈ ಮಾಡಿ, ಆಮೇಲೆ ನಿಮ್ಗೆ ಕ್ವಾಲಿಟಿ ಎಲ್ಲ ಇಷ್ಟ ಆದ್ರೆ ಆಮೇಲೆ ನೆಕ್ಸ್ಟ್ ನೀವು ಕಂಟಿನ್ಯೂಸ್ ಬರ್ಬೋದು. ಒಮ್ಮೆ ಆದ್ರೂ ಬಂದೊಮ್ಮೆ ಟ್ರೈ ಮಾಡಿ ಅಂತ ಕೇಳಿಕೊಳ್ತೇನೆ.
ಹಾಗೆ ದೇವಿಪ್ರಸಾದ್ ಅವರು ಹೇಳಿದ ಹಾಗೇನೆ ಲಸ್ಸಿ ಪ್ಲಸ್ಸಿಗೆ ಹೇಗೆ ಜನತೆ ಪ್ರೀತಿ ಕೊಟ್ಟಿದೆ ಹಾಗೆ ಮಡಂತ್ಯಾರಿಗೆ ಸಹ ನೀವು ಅದೇ ಪ್ರೀತಿಯನ್ನು ಕೊಡ್ಬೇಕಂತ ಎಕ್ಸ್ಪೆಕ್ಟ್ ಮಾಡ್ತೇನೆ. ಇಲ್ಲಿ ಬಂದು ನೀವು ಒಂದ್ಸಲ ಟೇಸ್ಟ್ ಮಾಡಿದ್ರೆ ಡೆಫಿನೆಟ್ಲಿ ನಿಮಗೆ ಲೈಕ್ ಆಗ್ತದೆ ಅನ್ನೋ ಕಾನ್ಫಿಡೆನ್ಸ್ ನಮ್ಮ ಹತ್ರ ಇದೆ. ಸೊ ಹಾಗೆ ಎಲ್ಲರೂ ಬಂದು ಒಂದ್ಸಲ ಟ್ರೈ ಮಾಡಿ ಹಾಗೂ ಸಪೋರ್ಟ್ ಮಾಡಿ ಅಂತ ಕೇಳಲಿಕ್ಕೆ ಇಷ್ಟಪಡ್ತೇನೆ.
ಸೊ ಮಡಂತ್ಯಾರ್ನಲ್ಲಿ crustify ಓಪನ್ ಆಗಿದೆ. ಇಬ್ರು ಉತ್ಸಾಹಿ ಯುವಕರು ಆರಂಭ ಮಾಡಿರುವಂತಹ ಒಂದು ಕೆಫೆ ಏನಿದೆ, ಖಂಡಿತವಾಗ್ಲೂ ನಾವೆಲ್ಲರೂ ಪ್ರೋತ್ಸಾಹ ಕೊಟ್ಟು ಅವರನ್ನು ಬೆಳೆಸಬೇಕು. ನಮ್ಮ ಲೋಕಲ್ ಹುಡುಗರಿಗೆ ಸಪೋರ್ಟ್ ಮಾಡಿದ್ರೆ ಮಾತ್ರ ನಮ್ಮ ಹಳ್ಳಿ ಬೆಳೆಯುತ್ತೆ, ಗ್ರಾಮ ಬೆಳೆಯುತ್ತೆ, ಅದರ ಜೊತೆಗೆ ನಮ್ಮ ದೇಶ ಬೆಳೆಯುತ್ತೆ. ಯುವಕರಿಗೆ ಸಪೋರ್ಟ್ ಮಾಡಬೇಕು. ಸೊ ಹಾಗಾಗಿ ಉತ್ಸಾಹಿ ಯುವಕರ ಈ ತಂಡಕ್ಕೆ ಆಲ್ the best ಹೇಳ್ತಾ ಇದ್ದೀನಿ. Thank you. ನೀವು ಒಳ್ಳೇದಾಗ್ಲಿ, ಇಬ್ಬರಿಗೂ ಒಳ್ಳೇದಾಗ್ಲಿ. ತುಂಬಾ ಇನ್ನಷ್ಟು ಔಟ್ಲೆಟ್ಗಳು ನಮ್ಮ ಬೆಳ್ತಂಗಡಿ ತಾಲೂಕು ಬೇರೆ ಬೇರೆ ಕಡೆಗಳಿಗೆ ಹೋಗ್ಲಿ ಅಂತ ನಾನು ವಿಶ್ ಮಾಡ್ತಾ ಇದ್ದೆ. All the best.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.